ಮರದ ತುಂಬ ಶ್ವೇತಭರಿತ ಹೂವುಗಳು, ಹೂವಿನ ಅಕ್ಕರೆಗೆ ತುಂಬಿ ಬಂದು ಚುಂಬಿಸುತ್ತಿರುವ ಜೇನುಗಳು. ಒಂದೆಡೆ ಸುವಾಸನೆ, ಇನ್ನೊಂದೆಡೆ ಜೇನಿನ ಝೇಂಕಾರ. ಕಣ್ಣುಗಳಿಗೆ ಕಿವಿಗಳಿಗೆ ಹಬ್ಬದಂತೆ ನಡೆಯುತ್ತಿದೆ ನಮ್ಮ ತೋಟದಲ್ಲಿ ಈಗ. ಓಂ ಶಾಂತಿ. ಮರಳಿ ಭೂಮಡಿಲಿಗೆ ನೈಸರ್ಗಿಕ ತೋಟದಿಂದ ನಮಸ್ಕಾರ ಆತ್ಮೀಯರೇ, ನಾನು ಶೋಭಾ ಮಾತಾಡ್ತೀನಿ. ಇವತ್ತು ನಾವು ನಮ್ಮ ತೋಟದಲ್ಲಿ ಬೆಣ್ಣೆಹಣ್ಣಿನ ಹೂವುಗಳು ಹೇಗೆ ಕಚ್ಚಿದೆ ಅಂತ ತೋರಿಸ್ಬಿಟ್ಟು ಅದಕ್ಕೆ ನಾವು ಒಂದು ಸ್ಪ್ರೇ ಮಾಡ್ತಿದ್ದೀವಿ. ಏನು ಎತ್ತ ಅಂತ ನೋಡೋಣ ಬನ್ನಿ. ಒಂದು ಸಣ್ಣದು ಆಗ್ತಾ ಇರೋವಂಥ ಸಂತೋಷಕ್ಕೆ, ಏಕೆಂದರೆ ತೋಟಕ್ಕೆ ಹೋದರೆ ಸಾಕು ತುಂಬ ಚೆನ್ನಾಗಿ ಕಾಣ್ತಾ ಇದೆ ತೋಟ ಎಲ್ಲ. ನಮಗೆ ದಿಬ್ಬಣ್ಣಕ್ಕೆ ಹೊಂಟಂತೆ ತುಂಬ ಹೂವಿನ ಅದ್ಭುತವಾಗಿ ಸುಂದರತೆ ಕಾಣ್ತಾ ಇದೆ. ಅದಕ್ಕೋಸ್ಕರ ಒಂದೆರಡು ಸಾಲು ಬರೆದಿರೋದು ಅಷ್ಟೇ. ಸೊ ನಾವು ಬೆಣ್ಣೆ ಹಣ್ಣಿನ ಗಿಡಗಳನ್ನೆಲ್ಲ ಬೀಜದಿಂದನೇ ಮಾಡ್ಕೊಂಡಿದ್ದಂಥದ್ದು. ಮೊದಲಿಗೆ ಸ್ವಲ್ಪ ಕೆಲವು ಕೊಂಡ್ಕೊಂಡು ಬಂದು ಹಾಕಿದ್ವಿ, ಅದರಲ್ಲಿ ಫೇಲ್ಯೂರ್ ಆದ ಕಾರಣ ನಾವೇ ಬೀಜಗಳನ್ನ ತೊಗೊಂಬಂದು ಸಸಿ ಮಾಡಿ ಹಾಕಿದ್ವಿ. ಅದೆಲ್ಲ ಒಂದು ಮೂರು ನಾಲ್ಕು ವರ್ಷ ಆದ ಕಾರಣ ಈ ಸರಿ ಕೆಲವೊಂದು ಗಿಡಗಳಲ್ಲಿ ಹೂಗಳು ಕಚ್ಚಿದ್ದಾವೆ, ಹಳೆ ಗಿಡಗಳು ಸಹ ಹೂವು ಕಚ್ಚಿದ್ದಾವೆ. ಈ ಸರಿ ಸ್ವಲ್ಪ ಹೆಚ್ಚಾಗಿ ಬಂದಿದ್ದಾವೆ. ಕಳೆದ ಬಾರಿ ನಾವು ಸ್ವಲ್ಪ ಪ್ರೋನಿಂಗ್ ಮಾಡಿದ ಕಾರಣ ನಮ್ಮ ಬೆಣ್ಣೆ ಹಣ್ಣುಗಳಲ್ಲಿ ಗಿಡಗಳಲ್ಲಿ ಹೂವನ್ನೇ ತುಂಬ ಕಡಿಮೆ ಆಗಿತ್ತು, ಕಾಯಿ ಸಹ ಇಳುವರಿನೂ ಹೋಗಿತ್ತು. ಸೊ ಈ ವರ್ಷ ಎಲ್ಲದರಲ್ಲೂ ಸಹ ಹೂವು ಕಚ್ಚಿದ್ದಾವೆ, ಎಂಬತ್ತು ಪರ್ಸೆಂಟ್ ಎಲ್ಲದರಲ್ಲೂ ಕಚ್ಚಿದ್ದಾವೆ, ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಸೇಫರ್ ಸೈಡ್ಗೆ ನಮ್ಮದೇ ನಾಟಿ ಹಸುವಿಂದು ಹುಳಿ ಮಜ್ಜಿಗೆನ ಮತ್ತು ತುಂಬ ಕಡಿಮೆ ಪ್ರಮಾಣದಲ್ಲಿ ದಶಪರ್ಣಿ ಕಷಾಯನ ಸ್ವಲ್ಪ ಹಾಕ್ಕೊಂಡು ನಾವು ಒಂದು ಸ್ಪ್ರೇ ಕೊಡ್ತಾಯಿದ್ದೀವಿ. ಇದು ಶತ್ರು ಕೀಟಗಳ ಬಾಧೆ ಕಡಿಮೆ ಆಗಲಿ, ಅಥವಾ ಮೊಟ್ಟೆ ಇಟ್ಟು ಹೋಗೋದಾಗಲಿ ಹೂವಿನಲ್ಲಿ, ಅಥವಾ ಬೀ ಏನಂತಾರೆ ಹೂವಿನ ಉದುರುತ್ತೆ ಕಡಿಮೆ ಆಗಿಬಿಡ್ಲಿ ಕಡಿಮೆ ಆಗಲಿ, ಜಾಸ್ತಿ ಉದುರೋದು ಬೇಡ ಅನ್ನೋ ಕಾರಣಕ್ಕೂ, ಹಾಗೂ ಯಾವುದೇ ರೀತಿ ಬೇರೆ ಬೇರೆ ಥರ ರೋಗಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ನಾವು ಇದನ್ನು ಒಂದು ಸರಿ ಸ್ಪ್ರೇ ಮಾಡ್ಕೊತೀವಿ. ನಾವೇ ಮಾಡಿಕೊಂಡಂತಹ ತೋಟದಲ್ಲೇ ಮಾಡಿಕೊಂಡಂಥ ಕಷಾಯಗಳನ್ನ ಸ್ಪ್ರೇ ಮಾಡ್ತಾ ಇರೋದ್ರಿಂದ ನಾವು ಯಾವುದೇ ರೀತಿ ಕಣ್ಣು, ಕಿವಿ ಮತ್ತು ಕೈಗಳಿಗೆ ಯಾವುದೇ ಥರ ನಾವು ಗ್ಲೌಸ್ ಗೀಸ್ ಏನೂ ಹಾಕ್ಕೊಳ್ದಲ್ಲೇ ಮಾಡ್ತಾಯಿದ್ದೀವಿ. ನಾವು ಯಾವುದೇ ಅಂಥ ವಿಷಕಾರಿಕ ವಸ್ತುಗಳನ್ನ ನಾವು ಯಾವುದನ್ನು ಹಾಕ್ಕೊಂಡಿಲ್ಲ, ಅದರಿಂದ ಸೇಫಾಗಿ ನಾವು ಮಾಡ್ತಾಯಿದ್ದೀವಿ. ತುಂಬ ಚಿಕ್ಕ ಸ್ಪ್ರೇ ಕೈ ನಮಗೆ ಮೇಲವರೆಗೂ ಹೋಗೋದಿಲ್ಲ ಅನ್ನೋ ಕಾರಣಕ್ಕೆ ಪವರ್ ಸ್ಪ್ರೇಯರ್ ಯೂಸ್ ಮಾಡ್ತಿದ್ದೀವಿ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಎತ್ತರದವರೆಗೂ ನಾವು ಹೊಡಿಬೋದು. ಸೊ ನಾವೇ ಮಾಡ್ಕೊಂಡಿರೋ ಕಷಾಯ ಆಗಿದ್ದರಿಂದ ನಾವು ಧೈರ್ಯವಾಗಿ ಅದು ಸ್ವಲ್ಪ ಕಣ್ಣಿಗೆ ಕಿವಿಗೆ ಎಲ್ಲ ಬೀಳುತ್ತೆ, ಬಟ್ ಆದರೂ ಯಾವುದೇ ರೀತಿ ಹಾನಿಕಾರಕ ಇಲ್ಲ. ಯಾಕಂದರೆ ನಾವು ಹುಳುಗಳಿಗೂ ಅದು ಹಾನಿಕಾರಕ ಅಲ್ಲ, ಅದನ್ನು ಓಡಿಸ್ತೀವಿ ಹೊರತು ನಾವು ಯಾವುದನ್ನು ಸಾಯಿಸೋದಕ್ಕೋಸ್ಕರ ಮಾಡ್ತಾಯಿಲ್ಲ. ಸೊ ಈ ರೀತಿ ನಾವು ನಮ್ಮ ಹಣ್ಣುಗಳನ್ನ ರಕ್ಷಣೆ ಮಾಡೋದಕ್ಕೆ, ನಿಮಗೆ ಕೊಡೋದಕ್ಕೋಸ್ಕರ ಈ ರೀತಿ ನಾವು ತೋಟನ ಸಿದ್ಧಪಡಿಸ್ಕೋತಾ ಇದ್ದೀವಿ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಬಹುಶಃ ಜೂನ್ ಜುಲೈಗೆ ತುಂಬ ಬೆಣ್ಣೆ ಹಣ್ಣುಗಳು ಬರುತ್ತೆ ಅಂತ ಆಶಯ ಇಟ್ಕೊಂಡು ದೇವರನ್ನು ಪ್ರಾರ್ಥಿಸುತ್ತಾ ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀವಿ. ನಿಮ್ಮ ತೋಟದಲ್ಲೂ ಆದಷ್ಟು ಬೆಣ್ಣೆ ಹಣ್ಣುಗಳಿಗೆ ಯಾವ ರೀತಿ ಸ್ಪ್ರೇ ಮಾಡ್ಕೊತೀರಿ, ಆದಷ್ಟು ಆರ್ಗ್ಯಾನಿಕ್ ಮಾಡಿಕೊಂಡು ಮನೆಯಲ್ಲೇ ತೋಟದಲ್ಲೇ ಮಾಡಿಕೊಂಡಂತಹ.